ನಮಸ್ಕಾರ ಎಲ್ಲರಿಗೂ, welcome back our channel Stories by Sumanth. ಹೌದು, ತುಂಬ ದಿನ ಆಗಿತ್ತು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ. ಈಗ ದಿನನಿತ್ಯ ನಿಮಗೆ ವೀಡಿಯೋಸ್ ಬರುತ್ತೆ ಹಾಗೂ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಈ ಚಾನಲು. ದಯವಿಟ್ಟು ಯಾರು ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಹಾಗೂ ನೀವು ನೋಡ್ತಾ ಇದ್ದೀರಲ್ಲ ಬ್ಯಾಕ್ಗ್ರೌಂಡಲ್ಲಿ, ಗೊತ್ತಾಗಿದೆ ನಿಮ್ಮ ಪ್ರಕಾರ ಯಾವ ಪ್ಲೇಸಿಗೆ ಬಂದೀನಿ ಅಂತ. ಎಸ್ಪೆಷಲಿ Hassan ಜನತೆಗೆ ಪಕ್ಕ ಅಂತ ಗೊತ್ತಾಗಿರುತ್ತೆ. ಹೌದು, ಬೇರೆ ಎಲ್ಲೂ ಅಲ್ಲ, ಶಾಂತಿಗ್ರಾಮದಿಂದ ಕೇವಲ ಈ ಪ್ಲೇಸಿಗೆ ಒಂದು 5 ಕಿಲೋಮೀಟರ್ ಆಗುತ್ತದು. ಇಲ್ಲೇನು ವಿಶೇಷತೆ ಅಂದರೆ, ಇದೊಂದು ಲೈಕ್ ಕೆರೆ ಇದೆ. ಸ್ವಲ್ಪ ಈಗ ನೀರಿಲ್ಲ, ಈಗ ಮಳೆ ಬರ್ತಾ ಇದೆ, ಮಳೆ ಸೀಸನ್ ಈಗ. ನಿಮಗೆ ಗೊತ್ತಲ್ಲ, ಜುಲೈಯಿಂದ ಆಗಸ್ಟ್ ತನಕ ಸ್ವಲ್ಪ ಮಳೆ ಸೀಸನ್ ನಮ್ಮ Hassan ದಲ್ಲಿ. ಸೊ ಈ ಟೈಮಲ್ಲಿ ನೀರು ಬಂದಾಗ ಈ ಕೆರೆ ತುಂಬುವಂಥದ್ದು. ಸೊ ಇಲ್ಲಿ ಏನಕ್ಕೆ ಬಂದಿನಪ್ಪ ಅಂದರೆ, ಇದು ಸಮ್ಮರ್ ಟೈಮಲ್ಲಿ ಈ ಪ್ಲೇಸು ತುಂಬಾ ಅದ್ಭುತವಾಗಿ ಕಾಣುವಂಥದ್ದು. ಯಾಕಪ್ಪ ಅಂದರೆ ಇಲ್ಲೆಲ್ಲ ನಿಮಗೆ ತುಂಬಾ ಮರ ಇದೆ, ಆ ಮರದಲ್ಲಿ ಎಲೆ ಇಲ್ಲ, ಬಟ್ ನೋಡೋಕ್ಕೆ ಒಂಥರ ತುಂಬ ಅದ್ಭುತವಾಗಿ ಕಾಣುವಂಥದ್ದು. ಒಂದು ಲೈಕ್ ಇಲ್ಲಿ ಬಂದರೆ ಒಂಥರ ಒಂದು ವಿಶ್ರಾಂತಿ ಆಗಿರ್ಬೋದು, ಹಾಗೂ ಒಂದು ಸುಂದರವಾದ ನೋಟಲ್ಲಿ ನೋಡ್ಬೋದು. ಹಾಗೂ ಇಲ್ಲಿ ನೀವು ಒಂದು ಇಷ್ಟಿರ ನೀವು ಸಿಟಿಲಿ ಆ ಪೊಲ್ಯೂಷನ್ ಮಧ್ಯದಲ್ಲಿ ಆ ಗಾಳಿ ತಗೊಂಡ್ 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 ಸಾಕಾಗಿರುತ್ತೆ. ಅಟ್ಲೀಸ್ಟ್ ಈ ಪ್ಲೇಸಿಗೆ ಬಂದರೆ ಒಂದು ರಿಲೀಫ್ ಸಿಗುವಂಥದ್ದು. ತುಂಬಾ ಚೆನ್ನಾಗಿದೆ ಪ್ಲೇಸು. ಕೇವಲ Hassan ದಿಂದ ಈ ಪ್ಲೇಸಿಗೆ ಒಂದು 30 ಕಿಲೋಮೀಟರ್ಸ್ ಆಗ್ಬೋದು ಅಪ್ರಾಕ್ಸಿಮೇಟ್. ಶಾಂತಿಗ್ರಾಮದಿಂದ ಈ ಪ್ಲೇಸಿಗೆ 5 ಕಿಲೋಮೀಟರ್ಸ್ ಆಗುವಂಥದ್ದು. ಈ ಪ್ಲೇಸ್ ಹೆಸರು ಬಂದ್ಬಿಟ್ಟು Jodugatta Kere ಅಂತ. ಇದು ಆ್ಯಕ್ಚುಲಿ ಕೆರೆ ಅಲ್ಲ, ಸೊ ಹಂಗಾಗಿ ಜೋಡಗಟ್ಟ ಕೆರೆ ಅಂತ. ಸೊ ತೋರಿಸ್ತೀನಿ ಈಗ. ನೋಡ್ತಾ ಇದ್ದೀರಲ್ಲ, ಇದೇ ಪ್ಲೇಸು ಜೋಡಗಟ್ಟ ಕೆರೆ ಅಂತ ಇದೆ, ಮೆನ್ಷನ್ ಮಾಡಿದೆ ಗೂಗಲ್ ಮ್ಯಾಪಲ್ಲಿ. ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಫೋಟೋಗ್ರಫಿಗಂತೂ ತುಂಬಾ ಚೆನ್ನಾಗಿದೆ. ಪ್ರೀ ವೆಡ್ಡಿಂಗ್ ಆಗಿರ್ಬೋದು ಅಥವಾ ಬೇಬಿ ಫೋಟೋಶೂಟ್ಸ್ ಆಗಿರ್ಬೋದು, ತುಂಬ ಅದ್ಭುತವಾಗಿ ಬರುವಂಥದ್ದು. ಆ ಜಾಗಕ್ಕೆ ಹೋದ್ರಂತೂ ನಿಮಗೆ ಒಳ್ಳೆ ಕ್ಲಿಕ್ಸ್ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ನಾನು ಹೇಳಿದ್ನಲ್ಲ ಆಗಲೇ, ಮರ ಇದೆ ಬಟ್ ಲೀವ್ಸ್ ಇಲ್ಲ, ಎಲೆಗಳಿಲ್ಲ. ಸೊ ಈ ರೀತಿ ನಿಮಗೆ ಕಾಣುವಂಥದ್ದು ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ನೀವು ಆಗಸ್ಟ್ ಟೈಮಲ್ಲಿ ಏನಾದ್ರು ಬಂದರೆ, ಈಗ ನೀವು ನೋಡಿ ಆಲ್ಮೋಸ್ಟ್ ನೀರೆಲ್ಲ ತುಂಬ್ತಾ ಇದೆ. ಇದೇ ರೀತಿ ಫುಲ್ ನೀರು ತುಂಬಿರುತ್ತೆ, ಮೇಲ್ಗಡೆ ಮಾತ್ರ ಕಾಣ್ತಾ ಇರುತ್ತೆ ಅಷ್ಟೇ ಇದು. ಸೊ ತುಂಬ ಅದ್ಭುತವಾಗಿ ಕಾಣುವಂಥದ್ದು. ಸೊ ನೋಡ್ತಿದ್ರಲ್ಲ, ನನ್ನ ಗಾಡಿ ಬೇರೆ ಫುಲ್ಲು, ಇದು ಅಡ್ವೆಂಚರ್ ಬೈಕ್ ಅಲ್ಲ, ಬಟ್ ಆದರೂ ತಂದಿದ್ದೀನಿ. ಸೊ ಇನ್ನೂ ಆ ಸೈಡ್ ಹೋಗ್ಬೋದು, ಬಟ್ ನಿನ್ನೆ ತಾನೇ ಸರ್ವಿಸ್ ಮಾಡ್ಸೀನಿ, ಮತ್ತೆ ಗಲೀಜಾದರೆ ಸುಮ್ಮನೆ ಯಾಕೆ ಬೇಕು ಅಂದ್ಬಿಟ್ಟು ಇಲ್ಲೇ ಸದ್ಯಕ್ಕೆ ಇಲ್ಲೇ ಸ್ವಲ್ಪ ಚೆನ್ನಾಗಿದೆ ಪ್ಲೇಸು, ಅಷ್ಟೊಂದೇನು ವೆಟ್ಟಾಗಿಲ್ಲ. ಸೊ ಹಂಗಾಗಿ ನಿಲ್ಲಿಸಿದ್ದೀನಿ. ಕಾಣ್ತಿದ್ಯಾ? ಸೊ ನನ್ನ ಹೆಲ್ಮೆಟ್ಟು ಇಲ್ಲಿಟ್ಟಿದ್ದೀನಿ. ಆ್ಯಕ್ಚುಲಿ ಗೋಪ್ರೋ ನಾನು ತಂದಿಲ್ಲ, ತರಬೇಕಿತ್ತು. ಬಟ್ ಸುಮ್ಮನೆ ಹಿಂಗೆ ನಮ್ಮ ಫ್ರೆಂಡ್ ಮನೆಗೆ ಅಂತ ಬಂದಿದ್ದು ಶಾಂತಿಗ್ರಾಮದಲ್ಲಿ. ಹಂಗೆ ಅವನೇ ನಂಗೆ ಹೇಳಿದ್ದು ಈ ಪ್ಲೇಸ್ ಚೆನ್ನಾಗಿದೆ, ಹೋಗಿ ಒಂದ್ಸತಿ ವಿಸಿಟ್ ಮಾಡು ಅಂತ. ಸೊ ಹಂಗಾಗಿ ಬಂದೆ ಇಲ್ಲಿಗೆ. ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಒಂದು ಒಳ್ಳೆ ಕ್ಲಿಕ್ಸ್ನ ತಗೋಬೇಕು ನನ್ನ ಗಾಡಿದು ಮತ್ತು ನಂದು. ಸೊ ಇಲ್ಲಿ ಯಾರೂ ಇಲ್ಲ, ಸೊ ತೊಂದರೆ ಇಲ್ಲ. ಟ್ರೈಪಾಡ್ ತಂದಿದ್ದೀನಿ, ಮೊಬೈಲಿಗೆ ಹಾಕ್ಬಿಟ್ಟು ಆರಾಮಾಗಿ ಒಂದು ಫೋಟೋಸ್ನೆಲ್ಲ ಕ್ಲಿಕ್ ಮಾಡ್ಕೋಬೋದು. ಸೊ ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಮಾತ್ರ. ಎಸ್ಪೆಷಲಿ ಬೇಕಾದ್ರೆ ನೀವು ಬೇಕಾದ್ರೆ ಇಲ್ಲಿ ಬಂದು ಫೋಟೋಶೂಟ್ಸ್ ಎಲ್ಲ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಕ್ಲಿಕ್ಸು. ಈ ಟೈಮಲ್ಲಂತೂ ಬಂದರೆ ಒಳ್ಳೆ ಚಿಲ್ ವೆದರ್ ಅಂತಲೇ ಹೇಳ್ಬೋದು. ಇನ್ನೇನು ಕೆಲವೇ ಒಂದು ಒಂದು ಈಗ ಎಷ್ಟು ಅರೌಂಡು 12 PMಗೆ ಬಂದಿದ್ದೀನಿ. ಇನ್ನು 2 ಅವರ್ಸ್ ಟೈಮ್ ಇದೆ. ಮೀನ್ಸ್ ನಿಮಗೆ ಗೊತ್ತು, Hassan ದವ್ರಿಗೆ ಗೊತ್ತಿರುತ್ತೆ, 3 ಗಂಟೆ ಅಥವಾ 4 ಗಂಟೆ ಮೇಲೆ ಪಕ್ಕಾ ಮಳೆ ಬಂದೇ ಬರುತ್ತೆ ಈ ಟೈಮಲ್ಲಿ. ಸೊ ಒಳ್ಳೆ ಟೈಮಿಗೆ ಬಂದಿದ್ದೀನಿ.
ಸುಮ್ಮನೆ ಇದ್ದ ಹೃದಯಕ್ಕೆ ಪ್ರೀತಿಯು ಬಂತು ಜಾರಿಗೆ, ಮನಸ್ಸು ಕೆಡಲು ಹೀಗೆ ಇದೆ ಮೊದಲು. ನಿದಿರೆ ಎಲ್ಲ ಹಾಳಾಗಿ ಮಾತು ಮೊದಲೇ ಸೋತೋಗಿ, ಸಖಿಯೇ ನನ್ನ ಜೊತೆಯಲ್ಲಿ ನೀನಿರಲು. ಸದ್ದಿರದೆ ನಿಂತಿ ಬಿಡುವೆ ನೀನು ಎದುರಾದರೆ. ಶುರುವಾಯ್ತು.
ಇದ್ರಲ್ಲ ಪ್ಲೇಸು, I think ನಿಮಗೆ ಈ ಪ್ಲೇಸ್ ಇಷ್ಟ ಆಗಿರ್ಬೋದು. ಈ ಪ್ಲೇಸಿಂದು ಗೂಗಲ್ ಮ್ಯಾಪ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೂ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಪ್ರತಿನಿತ್ಯ ಈಗ ನಿಮಗೆ ವೀಡಿಯೋಸ್ ಬರುವಂಥದ್ದು. ನಂದು ಹಳೆ ಯೂಟ್ಯೂಬ್ ಚಾನಲ್ ಬಿಟ್ಟಾಕಿ ಅದು ಆಲ್ಮೋಸ್ಟ್ ಡಿಸೇಬಲ್ ಆಗಿದೆ. ಬಟ್ ಆ ವೀಡಿಯೋಸ್ ಎಲ್ಲ ಇಟ್ಟಿದ್ದೀನಿ, ಯಾವ ಥರ ಒಂದಿನ ಅಪ್ಲೋಡ್ ಮಾಡ್ತೀನಿ, ಯೂಟ್ಯೂಬ್ಗೆ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ ಇಲ್ಲ ಫೇಸ್ಬುಕ್ಗೆ ಆಗಿರ್ಬೋದು. ಈಗ ಫೇಸ್ಬುಕ್ಕು ಸಹ ಇದೆ, ಫೇಸ್ಬುಕ್ ಐಡಿನೂ ನಿಮಗೆ ಮೆನ್ಷನ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ, ಹಾಗೂ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ, ಹಾಗೂ ಶೇರ್ ಮಾಡಿ. ಇನ್ಸ್ಟಾಗ್ರಾಮಲ್ಲಂತೂ ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ರೀತಿ ಸಪೋರ್ಟ್ ಇರಲಿ ಅಂತ ಹೇಳುತ್ತಾ ನಾನು ಮತ್ತೆ ಸಿಗ್ತೀನಿ ಬೇರೆ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.